ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ನಮ್ಮ ಪಕ್ಕದಲ್ಲಿ ಕಾಣಿಸ್ತಕ್ಕಂಥವರು ಶ್ರೀಕಾಂತ್, ಹಾಸನ ಜಿಲ್ಲೆ ಹುಲುಗುಂಡಿ. ಇವರ ಒಂದು ಚಿಕ್ಕ ಪುಟ್ಟ ಪರಿಚಯವನ್ನು ನಾವು ಮಾಡಿಕೊಡಲು ತಮ್ಮೆಲ್ಲರಿಗೂ ಇಚ್ಛಿಸುತ್ತೇವೆ. ಏಕೆಂದರೆ ಇವರು ಕೆಲವರಿಗೆ ತಿಳಿದಿದ್ದಾರೆ ಮತ್ತು ಕೆಲವರಿಗೆ ತಿಳಿದಿಲ್ಲ, ಆದ್ದರಿಂದ ತಿಳಿಸಲು ಇಚ್ಛಿಸುತ್ತೇವೆ. ಹಾಸನ ಜಿಲ್ಲೆ ಹುಲುಕುಂಡಿ ಗ್ರಾಮದಲ್ಲಿ ಅಣ್ಣಪ್ಪ ದಂಪತಿಗಳ ಪುತ್ರ ಶ್ರೀಕಾಂತ್. ಅಣ್ಣಪ್ಪ ಅವರು ಎಲ್ಲರಿಗೂ ಚಿರಪರಿಚಿತರು. ಏಕೆಂದರೆ ಅವರು ಅಣ್ಣಪ್ಪ ಅವರು ಬದರಿ ಯಾತ್ರೆ ಮತ್ತು ನೂರ ಎಂಟು ದಿವ್ಯ ಕ್ಷೇತ್ರಗಳಿಗೆ ಹಾಸನ ಜಿಲ್ಲೆ ಸುತ್ತಮುತ್ತಲಿರ್ತಕ್ಕಂಥ ಸಾವಿರಾರು ಜನರನ್ನು ಕರೆದುಕೊಂಡು ಹೋಗಿ ಎಲ್ಲ ಪ್ರದರ್ಶನವನ್ನು ದರ್ಶನವನ್ನು ಮಾಡಿಸಿ ಬಂದಿದ್ದಾರೆ. ಮತ್ತು ಊಟ ವಸತಿ ಸೌಕರ್ಯಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಂದು ನಾವು ಕೇಳಿದ್ದೇವೆ ಮತ್ತು ಜನರು ಸಂತೋಷಪಟ್ಟಿದ್ದಾರೆ. ಅವರ ಮಗ ಅವರೇ ಶ್ರೀಕಾಂತ್. ಹಾಸನ ಜಿಲ್ಲೆ ಹುಲಿ ಕಾಮೇನಹಳ್ಳಿ ಗ್ರಾಮದಲ್ಲಿ ಆರನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಇಟ್ಟಿದ್ದರು. ಆ ಸಂಗೀತ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಶ್ರೀಕಾಂತ್ ಅವರು ಬಂದಿದ್ದರು. ಸಂಗೀತದ ಕೊನೆಯ ಸನ್ಮಾನ ಸಮಾರಂಭ ಮಾಡುವಾಗ ಶ್ರೀಕಾಂತ್ ಅವರು ಎರಡು ಮನದಾಳದ ಮಾತನ್ನು ಆಡಿದರು. ಆ ಮಾತು ನಮಗೆ ಕೇಳಿ ಬಹಳ ಅದ್ಭುತವಾಗಿತ್ತು. ಹೀಗೆ ಸಾಮಾನ್ಯವಾಗಿರ್ತಕ್ಕಂಥ ನೀವು ಕಾರ್ಯಕ್ರಮ ಮಾಡಿದರೆ, ಇಂತಹ ವಾಕ್ಚಾತುರ್ಯವರನ್ನು ಕರೆಸಿದರೆ ಆ ಕಾರ್ಯಕ್ರಮಕ್ಕೆ ಒಂದು ಹೆಮ್ಮೆ, ಒಂದು ಹೆಜ್ಜೆ ಮೇಲೆ ಬರುತ್ತದೆ ಎಂಬುದು ನಮ್ಮ ಆಸೆ. ಆದ್ದರಿಂದ ನಿಮಗೆ ತಿಳಿಸಲು ಇಚ್ಛಿಸುತ್ತೇವೆ. ಬನ್ನಿ, ಅವರ ಮಧುರವಾದಂತಹ ಕಂಠದಲ್ಲಿ ಅವರ ವಾಕ್ಚಾತುರ್ಯದ ಮಾತನ್ನು ಕೇಳೋಣ. ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಕೊನೆಯ ಸಮಾರಂಭಗಳಲ್ಲಿ ಇಂಥ ಮಾತುಗಳನ್ನು ಕೇಳಿದಾಗ ನಮಗೆ ಆನಂದವನ್ನು ಹೇಳತೀರದು. ಆದ್ದರಿಂದ ನಾವು ಅವರಿಗೆ ದೇವರು ಒಳ್ಳೆಯದನ್ನುಂಟು ಮಾಡಲೆಂದು ಶುಭವನ್ನು ಕೋರುತ್ತಾ ಅವರ ಎರಡು ಹಿತನುತಿಯ ಮಾತುಗಳನ್ನು ನೀವು ವಿಡಿಯೋ ಮೂಲಕ ಕೇಳಿ ಎಂದು ನಾವು ತಿಳಿಸುತ್ತೇವೆ.
ಒಂದು ನಿಮಿಷ.
ಹಲೋ. ಎಲ್ಲರೂ ಮಹಾನುಭಾವ ಆದಮೇಲೆ ಈ ತಂಡ ರಾಗಿ ತಂಡ ತಮ್ಮೂರಲ್ಲಿ
ಇಚ್ಛಾಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತಾಯಾಂತಾಂ ರಾಮಂ ಛತ್ರಾವೃತಾನನಂ. ಪಟ್ಟಾಭಿಷೇಕವಾದ ನಂತರ ಶ್ರೀರಾಮಚಂದ್ರ ಆನೆಯ ಮೇಲೆ ಕುಳಿತು ವಿರಾಜಮಾನರಾಗಿ ಬರ್ತಕ್ಕಂತಹ ಆ ಶ್ಲೋಕ ಶ್ರೀರಾಮಚಂದ್ರನ ಈ ಧ್ಯಾನ ಸಾಗರ. ಒಂದು ರಾಮಾಯಣದ ಒಂದು ವಿಷಯವನ್ನ ಇಲ್ಲಿ ಹೇಳಬೇಕು ಅಂತ ಅನ್ನಿಸ್ತಿದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ರಾಮಾವತಾರ ಮುಗಿದ ಮೇಲೆ ಶ್ರೀರಾಮ ತನ್ನ ಕಾಲಿಗೆ ತಗುಲಿದಂತಹ ಹುಲ್ಲು ಕಡ್ಡಿಗಳ ಆದಿಯಾಗಿ ಪ್ರತಿಯೊಬ್ಬರನ್ನು ಕೂಡ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಹೋಗಬೇಕಾದ್ರೆ ಒಬ್ಬನನ್ನ ಮರೆತು ಬಿಟ್ಟಿರ್ತಾನೆ. ಯಾರು ಅಂದ್ರೆ ಅವನ ಪ್ರಾಣ ಗೊತ್ತೇ ಇದೆ, ರಾಮ ಪ್ರಾಣ ಹನುಮ. ಹನುಮಂತನನ್ನ ಎಲ್ಲಯ್ಯ ಹನುಮ, ಎಲ್ಲಯ್ಯ ಹೋದೆ ಬಾರಯ್ಯ, ನಿನ್ನನ್ನು ಬಿಟ್ಟು ನಾನು ಮೋಕ್ಷಕ್ಕೆ ಹೋಗಕ್ ಸಾಧ್ಯವಾ ಅಂತ ಹೇಳಿ ಮೋಕ್ಷಕ್ಕೆ ಹನುಮಂತನನ್ನ ಕರೆದಾಗ ಹನುಮಂತ ಹೇಳ್ತಾನೆ, ಅಪ್ಪ ಪ್ರಭು ರಾಮ, ನಾನು ನಿನ್ನ ಜೊತೆಯಲ್ಲಿ ಮೋಕ್ಷಕ್ಕೆ ಬರೋದಕ್ಕೆ ನಾನೇನು ಮುಟ್ಟಾಳನೆ ಅಂತೇಳಿ ಕೇಳ್ತಾನೆ. ಶ್ರೀರಾಮಚಂದ್ರನಿಗೆ ಆಶ್ಚರ್ಯ, ಇದೇನೇ ಇದು, ಹಾಗಾದ್ರೆ ನಿನ್ನನ್ನು ಕರೀತಾ ಇರೋ ನಾನು ಮುಟ್ಟಾಳನ ಹಾಗಾದ್ರೆ ಅಂತೇಳಿ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಹನುಮಂತ, ಹಾಗಲ್ಲಪ್ಪ, ಇಲ್ಲಿ ಪ್ರಭು ನೀನೇನೋ ನನ್ನನ್ನ ವೈಕುಂಠ ಕರ್ಕೊಂಡು ಹೋಗ್ತೀಯ, ಆದ್ರೆ ವೈಕುಂಠದಲ್ಲಿ ರಾಮಾಯಣವನ್ನ ಹೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಇಲ್ವೇ ಇಲ್ಲ. ಯಾಕೆಂದ್ರೆ ನಾನೇನಾದ್ರೂ ಅಲ್ಲಿ ಕೂತು ಬಿಟ್ಟು ವೈಕುಂಠದಲ್ಲಿ ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಅಂತ ಏನಾದ್ರು ಶುರು ಮಾಡಿಬಿಟ್ರೆ ಅಲ್ಲಿರೋರೆಲ್ಲ ವಿದ್ವಾಂಸರೇನೆ. ಅವ್ರು ಹೇಳ್ತಾರೆ, ಸುಮ್ನಿರಯ್ಯ ಹನುಮಂತ, ನಮಗೂ ಗೊತ್ತು ರಾಮಾಯಣ ಅಂತ ಹೇಳ್ಬಿಡ್ತಾರೆ. ಆದ್ರೆ ಭೂಮಿಯ ಮೇಲೆ ಹಾಗಲ್ಲ. ನಾನು ರಾಮಾಯಣವನ್ನ ಕೇಳಬಹುದು, ರಾಮನಾಮ ಸ್ಮರಣೆಯನ್ನ ಮಾಡ್ತಾ ಇರ್ಬೋದು, ಎಲ್ಲೆಲ್ಲಿ ರಾಮನಾಮ ಸಂಕೀರ್ತನೆ ನಡೆಯುತ್ತೋ ನಾ ಅಲ್ಲಿರ್ಬೋದು, ಸದಾಕಾಲ ನಿನ್ನ ಧ್ಯಾನವನ್ನ ಮಾಡ್ತಿರ್ಬೋದು ಅಂತೇಳಿ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲೆಲ್ಲಿ ರಾಮನ ಸಂಕೀರ್ತನೆ ನಡೀತಾ ಇರುತ್ತೋ ಅಲ್ಲೆಲ್ಲ ಹನುಮಂತ ಕೈಬಾಗಿ ತಲೆಬಾಗಿ ನಮಸ್ಕರಿಸಿ ಕಣ್ಣೀರನ್ನ ಸುರಿಸ್ತಾ ನನ್ನ ರಾಮನ ಕೀರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂತೋಷವನ್ನ ಪಡ್ತಾ ಇರ್ತಾನೆ. ಅಂತಹ ಒಂದು ಸ್ಥಳ ಇದು ಕೂಡ ಆಗಿದೆ. ಇಲ್ಲಿ ಅಷ್ಟೊತ್ತಿಂದ ರಾಮನ ನಾಮ ಸಂಕೀರ್ತನವೇ ಹೆಚ್ಚಾಗಿ ನಡೀತಾ ಇದೆ. ಯಾಕೆಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ರಾಮನ ಹೆಸರಿಗಿಂತ ಮತ್ತೊಂದು ಹೆಸರು ಬೇಕಾಗೇ ಇಲ್ಲ, ಸಾವಿರ ಹೆಸರಿಗೆ ಸಮ ರಾಮನ ಹೆಸರು ಅಂತ ಹೇಳಿ ಹೇಳ್ತಾರೆ. ಅಂತಹ ಒಂದು ಈ ಸಂಗೀತ ಕಾರ್ಯಕ್ರಮದಲ್ಲಿ ಈ ಶುಭ ಸಂಜೆಯಲ್ಲಿ ಅತ್ಯದ್ಭುತವಾಗಿ ತಮ್ಮ ಸುಮಧುರವಾದ ಕಂಠ ಬಹಳ ಮುಖ್ಯವಾಗಿ ಅದು ಬೇಕೇ ಬೇಕು. ಯಾಕೆಂದ್ರೆ ನಾವು ಹಾಡ್ಬೋದು ಕೂತ್ಕೊಂಡು, ಎಲ್ಲ ಬಾತ್ರೂಮ್ ಸಿಂಗರ್ ಅಂತ ಹೇಳ್ತಾರೆ, ನಾವು ಹಾಡ್ಬೋದು, ಆದ್ರೆ ನಮ್ಮ ಹಾಡು ನಾವೇ ಕೇಳೋದಕ್ಕೆ ಹೋದ್ರೆ ಏ ಏನ್ ಕೇಳೋದಕ್ಕೆ ಕರ್ಕಶ, ಕೇಳೋದಕ್ಕೂ ಅಂತಾನೆ ಒಂದು ಕಂಠ ಕೊಟ್ಟಿರ್ತಾನೆ ಆ ಭಗವಂತ. ಕೆಲವರಿಗೆ ಮಾತ್ರ ಅದನ್ನ ದಯಪಾಲಿಸಿರ್ತಾನೆ. ಆದ್ರೆ ಅವ್ರಿಗೆ ಒಂದು ಕಂಠ, ಕೇಳುವಂತ ಕಿವಿಗಳು ಸಾವಿರಾರು ಕಿವಿಗಳು. ನಾವು ಪುಣ್ಯವಂತರು ಅಂತೇಳಿ ಹೇಳ್ಬೋದು ಈ ವಿಷಯದಲ್ಲಿ. ಅಂತಹ ಒಂದು ಸುಮಧುರ ಕಂಠವನ್ನು ಹೊಂದಿ ತಮ್ಮ ಈ ಸಂಗೀತ ಪಾಂಡಿತ್ಯವೆಂಬ ರಸವನ್ನ ನಮಗೆಲ್ಲರಿಗೂ ಧಾರೆ ಎರೆದು ಆ ಭಗವಂತನ ಧ್ಯಾನದಲ್ಲಿ ಮಗ್ನರಾಗುವಂತೆ ಮಾಡಿದಂತಹ ವಿದುಷಿ ಸ್ಮೃತಿ ಭಾಸ್ಕರ್ ಅವರಿಗೆ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಕೊಟ್ಟು ಇನ್ನಷ್ಟು ಇದೇ ರೀತಿಯಲ್ಲಿ ಹೆಚ್ಚಿನ ಕಾರ್ಯಕ್ರಮವನ್ನು ನೀಡುವಂತಹ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ರಾಮನಾಮ ಪಾಯಸಕ್ಕೆ ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ ಅಂತ ಹೇಳಿ ಪುರಂದರದಾಸರ ಕೀರ್ತನೆಯಲ್ಲಿ ಬರುತ್ತೆ. ಹಾಗೇನೆ ರಾಮನಾಮ ಪಾಯಸ ಸುಮಧುರವಾದ ಕಂಠ ಆಯ್ತು. ಆ ವಿಠಲನಾಮ ತುಪ್ಪವ ಬೆರೆಸಿ ಅದಿಲ್ದಲೇ ಇದ್ರೆ ಬಾಯಿ ಚಪ್ಪರಿಸೋದು ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಪಕ್ಕವಾದ್ಯ, ಅದರಲ್ಲೂ ಬಹಳ ಮುಖ್ಯವಾಗಿ ನಾನು ಮೊದಲನೇದಾಗಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮೇಡಮ್ ಅವ್ರನ್ನೇ ತಗೋತೀನಿ. ಯಾಕೆಂದ್ರೆ ನಾನು ಕೂಡ ಯೂಟ್ಯೂಬ್ ಅಲ್ಲಿ ಅವರ ಮೋರ್ಸಿಂಗ್ ಅನ್ನ ನೋಡ್ತಾ ಇದ್ದೆ. ಬಹಳ ಕಷ್ಟವಾದಂತಹ ಆ ವಾದ್ಯ ಅದು. ಅಂತಹ ವಾದ್ಯವನ್ನ ನುಡಿಸಿ ನಮ್ಮೆಲ್ಲರ ತನು ಮನವನ್ನ ರಂಜಿಸಿದ್ದಾರೆ. ಅವರಿಗೆ ಭಗವಂತ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಅದೇ ರೀತಿ ಮತ್ತೊಬ್ಬರ ಪಕ್ಕವಾದ್ಯದಲ್ಲಿ ಮಹಿಳೆಯರು ಯಾವುದಕ್ಕೂ ಕಮ್ಮಿ ಇಲ್ಲ. ಇಲ್ಲೇ ಮೂರು ಜನ ಸ್ಟೇಜ್ ಮೇಲೆ ಇದ್ದೀರಾ, ಎಲ್ಲ ದೇವತಾ ಸ್ವರೂಪಿಗಳು, ಎಲ್ಲ ಲಕ್ಷ್ಮಿಯರೇನೆ. ಅಂತಹ ವಯೋಲಿನ್ ಪಕ್ಕವಾದ್ಯದಲ್ಲಿ ಅತ್ಯದ್ಭುತವಾಗಿ ನುಡಿಸಿ ನಮ್ಮೆಲ್ಲರ ಮನಸ್ಸನ್ನು ರಂಜಿಸಿದಂತಹ ವಿದುಷಿ ಶ್ರುತಿರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹೂಮಾಲೆಯನ್ನ ಸಮರ್ಪಿಸಬೇಕಾಗಿ ವಿನಂತಿ. ಪುರಂದರದಾಸರು ಕೀರ್ತನೆಯನ್ನು ಹಾಡಬೇಕಾದ್ರೆ ಯಾವ ರೀತಿ ಶ್ರೀಕೃಷ್ಣ ಪರಮಾತ್ಮ ಬಂದು ಎದುರಿಗೆ ನರ್ತನವನ್ನು ಮಾಡ್ತಾ ಇದ್ದ, ಅದೇ ರೀತಿ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಆದರೆ ಅವರ ಕಂಠದಲ್ಲಿ, ಅವರ ವಯೋಲಿನ್ನಲ್ಲಿ, ಮೋರ್ಸಿಂಗಲ್ಲಿ, ಇವರ ಮೃದಂಗದಲ್ಲಿ ಎಲ್ಲ ಭಗವಂತ ನೃತ್ಯವನ್ನ ಮಾಡಿದ್ದಾನೆ. ಅದೇ ರೀತಿಯಲ್ಲಿ ವಿದ್ವಾನ್ ಕೌಶಿಕ್ ಶ್ರೀಧರ್ ಅವರು ಅತ್ಯದ್ಭುತವಾದಂತಹ ಮೃದಂಗವಾದನ ಮುಖಾಂತರ ನಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಸೇವಾಕರ್ತರು ಶ್ರೀ ಕೆ ಎಸ್ ರಾಜಗೋಪಾಲ ಅಯ್ಯಂಗಾರ್ ಮತ್ತು ಶ್ರೀಮತಿ ಸತ್ಯವತಿ ಕುಟುಂಬದವರು ಚೆನ್ನೈ, ಇವರಿಗೂ ಕೂಡ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಸಂಗೀತ ಕಾರ್ಯಕ್ರಮ ಇನ್ನೂ ಸ್ವಲ್ಪ ಹೊತ್ತು ಮುಂದುವರಿಯುತ್ತೆ ಅಂತ ಹೇಳ್ತಾ ಅವರಿಗೆ ಒಪ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲ ವೇದಿಕೆಯ ಮೇಲೆ ಏನು ಕಾರ್ಯಕ್ರಮವನ್ನು ನಡೆ ನೋಡ್ತಾ ಇದ್ದೀರಿ, ಹಾಗೆ ವೇದಿಕೆ ಮುಂಭಾಗದಲ್ಲೂ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು ಯೂಟ್ಯೂಬ್ ಕಾರ್ಯಕ್ರಮ. ಆ ಯೂಟ್ಯೂಬ್ ಅನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಸಾಮಾನ್ಯವಾಗಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಈ ಭಗವತ್ ಕಾರ್ಯವನ್ನ ಯೂಟ್ಯೂಬ್ನಲ್ಲಿ ಸೆರೆ ಹಿಡಿದು ಎಲ್ಲರಿಗೂ ತಲುಪಿಸ್ತಕ್ಕಂಥ ಕಾರ್ಯವನ್ನ ಕುಣಿಕಲ್ಲು ಕೇಶವ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.
ಮಾಮ ಅಂದ್ರೆ ಮಾಮ, ಯೂಟ್ಯೂಬ್ ಮಾಮಂಗೆ.
ಇವತ್ತಿನ ಲಘು ಉಪಹಾರದ ಸೇವಾಕರ್ತರಾದ ಕ್ಯಾತನಹಳ್ಳಿ ಶ್ರೀನಿಧಿಯವರ ಅಣ್ಣನಾದಂತಹ.
ಹಾಸನ ಜಿಲ್ಲಾ ಕಾಮೇನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ನಡೆತಕ್ಕಂತಹ ದೇವಸ್ಥಾನದ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಮಾಮ ಹುಲಿಕಲ್ ಚಾನಲ್ನಲ್ಲಿ ಪ್ರಸಾರ ಮಾಡಿದ್ದೆವು. ಕಾಮೇನಹಳ್ಳಿಯ ಆರನೇ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಅವರು ನಾವು ಮಾಡಿರ್ತಕ್ಕಂಥ ವಿಡಿಯೋ ದೇಶ ಮತ್ತು ವಿದೇಶಗಳಲ್ಲಿ ಪ್ರಚಾರವಾಗಿ ಒಂದು ನಮ್ಮ ಊರಿಗೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದೀರಿ, ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆ ಆಯಿತು ಎಂಬುದಾಗಿ ಅವರು ಸನ್ಮಾನವನ್ನು ಮಾಡಿದರು. ಆದ್ದರಿಂದ ಗ್ರಾಮಸ್ಥರಿಗೂ ಮತ್ತು ಕಾಮೇನಹಳ್ಳಿಯ ವಸುಮತಿ ಜಗನ್ನಾಥ್ ಕುಟುಂಬದವರಿಗೂ ಮತ್ತು ದೇವಸ್ಥಾನದ ಮುಖ್ಯ ಇವರಾದಂಥ ಮುಖ್ಯರಾದಂಥ ಕೆ ವಿ ಶ್ರೀಧರ್ ಅವರಿಗೂ ನಮ್ಮ ಅನಂತ ಧನ್ಯವಾದಗಳು.